ಇವ ನೋಡಿರಿ ಫ್ರೆಂಡ್ಸ್, ನಾನು ಬೆಳಿಗ್ಗೆ ಮಸಾಲೆ ಪಡ್ಡು ಮಾಡೋಕೆ ನಾನು ಅಕ್ಕಿ ನೆನೆ ಹಾಕಿದ್ನಲ್ಲ ರೀ. ಈಗ ಅಕ್ಕಿ ಅಂತೂ ಸೂಪರ್ ನೆಂದು ಬಿಟ್ಟವ್ರಿ. ಈಗ ಟೈಮ್ ಆಗಲೇ 10 ಗಂಟೆ ಆತು ರಾತ್ರಿ ರೀ. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊತೀನಿ ರೀ. ಮಿಕ್ಸಿಗೆ ಹಾಕೊಳ್ಳೋಕ್ಕಿಂತ ಮುಂಚೆಗೆ ಮತ್ತೊಂದು ಇದ್ರೊಳಗೆ ಸಾಮಾನು ಹಾಕ್ಕೊತೀನಿ ಅಂತ ಹೇಳಿದ್ದೆ ರೀ ನಾನು. ಅದೇನಪ್ಪ ಅಂತ ಹೇಳಿದ್ರೆ ಅವಲಕ್ಕಿ ಹಾಕ್ಕೊಳ್ಳೋಣ ಇದ್ರೊಳಗೆ. ಅವಲಕ್ಕಿ ಹಾಕಿದ್ವು ಅಂದ್ರೆ ಟೇಸ್ಟ್ ಆಗ್ತಾವೆ ರೀ. ಅವಲಕ್ಕಿ ಹಾಕಿದ್ಮೇಲೆ ಏನು ಇದು ಮಾಡೋದು ಬೇಡ್ರಿ. ಅವಲಕ್ಕಿ ಚಪ್ಪರಿಸಿ ಹಾಕಿರ್ತೀವಲ್ಲ ರೀ, ಹಂಗೆ ಮತ್ತೆ ತೊಳೆದ್ವಿ ಅಂದ್ರೆ ಹೋಗಿಬಿಡ್ತಾರೆ ಅವೆಲ್ಲ. ಈ ಒಂದು 5 ನಿಮಿಷ ಇದ್ರೊಳಗೆ ನೀರೊಳಗೆ ಬಿಟ್ಬಿಡಣ ರೀ. ಅಂದ್ರೆ ಅವಲಕ್ಕಿ ನೆನಿಬೇಕಲ್ರಿ. ನೆಂದು ಅಂದ್ರೆ ಮಿಕ್ಸಿಗೆ ಹಾಕಿಬಿಡಣ ರೀ. ಈಗ ನೋಡಿರಿ ಅವಲಕ್ಕಿನ ಚಲೋ ಹೊತ್ನಾಗ ನೆಂದು ಬಿಟ್ಟು ರೀ. ಈಗ ಮಿಕ್ಸಿಗೆ ಹಾಕ್ಕೊಳ್ಳೋಣ ರೀ. ನೀವು ಬೆಳಗ್ಗೆನ ಎಲ್ಲ ತೋರಿಸಿದ್ದೀರಿ ನಾ ಇದ್ರೊಳಗೆ ಏನೇನು ಹಾಕಿನಪ್ಪ ಅಂತಂದು ಹೇಳಿ. ಎಲ್ಲ ಮಸ್ತಾಗಿ ನೆಂದು ಬಿಟ್ಟವ್ರಿ. ಶೇಂಗಾ, ಉದ್ದಿನಬೇಳೆ, ಆಮೇಲೆ ಮೆಂತ್ಯ, ತೊಗರಿಬೇಳೆ, ಅಕ್ಕಿ ಎಲ್ಲ ಹಾಕಿದ್ದೆ ನಾನು. ಮಸ್ತಾಗಿ ನೆಂದು ಬಿಟ್ಟವ್ರಿ. ಈಗ ಮಿಕ್ಸಿಗೆ ಹಾಕೊಂಡ್ಬಿಡ್ತೀನಿ ರೀ. ಮಿಕ್ಸಿಗೆ ಹಾಕಿಟ್ಟು ಬೆಳಿಗ್ಗೆ ಪಡ್ಡು ಮಾಡೋದು ರೀ.
ಹಾಂ ಸುಮ್ಮನೆ ಏನಿದೆ?
ಹಾಂ ರೀ, ನಾನಿವತ್ತು ಮಸಾಲೆ ಪಡ್ಡು ಮಾಡಾಕತ್ತೀನಿ ರೀ.
ಮಸಾಲೆ ಪಡ್ಡೆ? ನಾನು ಮಸಾಲೆ ದೋಸೆ ಕೇಳಿದ್ದೆ.
ಮಸಾಲೆ ಪಡ್ಡು ಮಾಡಾಕತ್ತೇನೆ ತಡ್ರಿ ನಾನು ಇವತ್ತು.
ಮಸಾಲೆ ಪಡ್ಡು ಮಾಡಾಕತ್ತೇನೆ?
ಆ ಪಡ್ಡಿಗೆ ಏನೇನು ಬೇಕು, ಹೆಂಗೆ ನೆನೆ ಹಾಕ್ಬೇಕು ಅನ್ನೋದು ನಿನ್ನೆ ಎಲ್ಲ ತೋರ್ಸೇನಿ ರೀ ನಾನು.
ಹಾಂ.
ನಿನ್ನ ರಾತ್ರಿ ನಾನು ಈ ಥರ ರುಬ್ಬಿಟ್ಕೊಂಡಿದ್ದೆ ರೀ ನಾ ಹಿಟ್ಟು. ನೋಡ್ರಿ, ಭಾಳ ತಿಳುವಲ್ಲ, ದಪ್ಪನಲ್ಲ, ಈ ಥರ ಭಾಳ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ತಿರುವಿಟ್ಕೊಂಡಿದ್ದೆ ರೀ.
ಹಾಂ, ಮೀಡಿಯಮ್ ಸೈಜ್. ಹಾಂ.
ಇದಕ್ಕೆ ಮತ್ತು ರಾತ್ರಿ ಉಪ್ಪು ಸೋಡಾ ಪುಡಿ ಏನು ಮಿಕ್ಸ್ ಮಾಡಿದ್ದಿಲ್ಲ ಫ್ರೆಂಡ್ಸ್, ಹಂಗೆ ಇಟ್ಟಿದ್ದೆ.
ಹ್ಞೂ
ಇವಾಗ ನಾನು ಉಪ್ಪು ಮತ್ತು ಸೋಡಾ ಪುಡಿ ಹಾಕೊಳ್ಳೋರು ಹಾಕೋಬೋದು, ಇಲ್ಲಾಂದ್ರೆ ನಡಿತೈತ್ರಿ.
ಹ್ಞೂ
ನಾನು ಇದ್ರೊಳಗೆ ಉಪ್ಪು ಹಾಕೊಳಕತ್ತೀನಿ ರೀ. ಯಾಕಂದ್ರೆ ಇಲ್ಲಿ ಆ ಪಡ್ಡಿಗೆ ಮಸಾಲೆ ಪಡ್ಡು ಮಾಡ್ತೀನಿ ಅಂತ ಹೇಳಿದ್ನಲ್ರಿ, ಅದಕ್ಕೆಲ್ಲ ಮಸಾಲೆಲ್ಲೇ ರೆಡಿ ಮಾಡ್ಕೊಂಡೀನಿ ನೋಡ್ರಿ. ಇಲ್ಲಿ ಜೀರಿಗೆ, ಕೊತ್ತಂಬರಿ, ಆಮೇಲೆ ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಕರಿಬೇವು, ಉಪ್ಪು, ಹಸಿಮೆಣ್ಸಿನ್ಕಾಯಿ, ಇದನ್ನು ಪಡ್ಡಿಗೆ ರುಬ್ಬಿ ಹಾಕ್ಕೊತೀನಿ ರೀ.
ಪಡ್ಡಿಗೆ ಆತದ ಇದು.
ಇದು ಚಟ್ನಿಗೆ ರೀ. ಇದು ಒಂದು ಕಾಯಿ ಇದು ರೀ, ಹಸಿ ಕೊಬ್ಬರಿ, ಒಂದು ಪೂರ ಒಂದು ತೆಂಗಿನಕಾಯಿ ತೊಗೊಂಡೀನಿ ರೀ.
ಹ್ಞೂ ಹ್ಞೂ
ಆಮೇಲೆ ಕೊತ್ತಂಬರಿ, ಪುಟಾಣಿ, ಉಪ್ಪು, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಸ್ವಲ್ಪ ಅಲ್ಲ ತೊಗೊಂಡೀನಿ ರೀ, ಜೀರಿಗೆ, ಆಮೇಲೆ ಸ್ವಲ್ಪ ಪುದೀನ. ಇವನು ಇದು ಚಟ್ನಿಗೆ ರೀ. ಈ ಫಸ್ಟ್
ಇದು ಚಟ್ನಿ, ಇದು ಪಡ್ಡಿಗೆ ಮಸಾಲೆ, ಅದು ಹಿಟ್ಟು.
ಹಿಟ್ಟು
ಮಾಡಕ್ಕೆ ಯಾವ ಚಾಲು ಮಾಡ್ತೀಗ?
ಈಗ ಮಾಡಿ ನೋಡ್ರಿ. ಫಸ್ಟ್ ಇದನ್ನು ಪಡ್ಡಿಂದ ಮಸಾಲೆ ಹಾಕೊಂಡ್ಬಿಡ್ತೇನೆ ರೀ.
ಹಾಕೋ ಹಾಕೋ. ಮಿಕ್ಸಿ ಇದ್ರೆ ಸುಮ್ಮನೆ ಸಿಕ್ಕಾಪಟ್ಟೆ ಹೆಲ್ಪ್ ಆಕೈತೆ ನೋಡಿ.
ಹೆಲ್ಪ್ ಆಕತ್ರಿ.
ಹಾಂ,
ನಮ್ಮ ಮಿಕ್ಸಿ ಇಲ್ದಾನ ಭಾಳ ಪ್ರಾಬ್ಲಮ್ ಆಗಿಬಿಟ್ಟೈತ್ರಿ.
ಇಲ್ಲ ಹಂಗೆ ನೋಡಿದರೆ ಇದು ಇರ್ತಾವತ್ತ ನಾವು ಕಲ್ಲಿನ ರುಬ್ಬವು, ಅದ್ರಾಗ ರುಬ್ಬೇಕು.
ಆದ್ರೆ ಸ್ವಲ್ಪ ಸ್ವಲ್ಪ ಮಸಾಲೆ ಆದ್ರೆ ರುಬ್ಬೋದ್ರಿ. ಈ ಥರ ಅಕ್ಕಿ ಪಕ್ಕಿ ರುಬ್ಬಬೇಕಂದ್ರೆ ಆಗೋದಿಲ್ಲ ರೀ ಅದ್ರಾಗ.
ಈಗ ಭಾಳ ಮಸಾಲೆ ಆಗೋದಿಲ್ಲ, ಆಗೋದಿಲ್ಲ, ಆಕೈತಿ, ಆಗೋದಿಲ್ಲ ಅಂತಲ್ಲ, ಆಕೈತಿ, ಆದರೆ ಲೇಟ್ ಆಕೈತಿ,
ಲೇಟ್ ಆಕತಿ. ಮತ್ತು ನಮಗೆ ಅದ್ರೊಳಗೆ ರುಬ್ಬಿ ರೂಢ ಇಲ್ರಿ, ರೂಢಿ ಆಗ್ಬೇಕು.
ರೂಢ ಇಲ್ಲ. ಆಮೇಲೆ ನಿಮಗೆ ಆಗೋದೂ ಇಲ್ಲ ತಗೋ ಅದು. ಈಗ ಮಸಾಲೆ ಮಿಕ್ಸಿ ಹಾಕೊಂಬಿಡ ಈಗ.
ಹಾಕೊಂತೇನೆ ರೀ ಮಿಕ್ಸಿ.
ಭಾಳ ಅದನ ಅದು ಇಲ್ಲಲ್ಲ?
ಸ್ವಲ್ಪ ಸ್ವಲ್ಪ ಹೊಕ್ಕತ್ರ ಒಳಗೆ ಒಂದು ಸುತ್ತ ತಿರ್ಗದ್ರಾಗ.
ಹ್ಞೂ ಏನಾತೆ?
ಆತು ನೋಡ್ರಿ.
ಮಿಕ್ಸಿ ಒಳಗೆ ಅಂದ್ರೆ ಇಷ್ಟು ಫಾಸ್ಟ್ ಆಕತ್ತಲ್ಲ ಇದು ಮಸಾಲೆ ರುಬ್ಬೋದು.
ಎಷ್ಟು ಘಮ ಘಮ ಆಗತ್ತೈತೆ ನೋಡ್ರಿ ಮಸಾಲೆ. ಈ ಥರ ಮಸಾಲೆ ಹಾಕಿ ಮಾಡಿದಪ್ಪ ಅಂದ್ರೆ ಟೇಸ್ಟ್ ಹಾಕವ್ರಿ ಪಡ್ಡು.
ಈಗ ಮತ್ತೆ
ಆಮೇಲೆ ಅವು ಬರೀ ಉಪ್ಪು ಸೋಡಾ ಪುಡಿ ಅಡೆ ಅಷ್ಟು ಹಾಕಿ ಮಾಡ್ತೀವಿ ನೋಡ್ರಿ, ಅವು ಟೇಸ್ಟ್ ಆಗ ಹಾಕಾರಿ, ಆದ್ರೆ ಸಪ್ಪು ಹಾಕಾವ್ರಿ ಅವು, ಇಷ್ಟು ರುಚಿ ಆಗಂಗಿಲ್ಲ ರೀ.
ಹಾಂ,
ಇವು ಮಸಾಲೆ ಪಡ್ಡು ಅಂತೂ ಹಂಗೆ ಬರಬೆಲ್ಲ ತಿನ್ಬೋದು ನಾವು, ಚಟ್ನಿ ಇಲ್ದಂಗೆ ಅಷ್ಟು ರುಚಿ ಹಾಕವ್ರಿ.
ಈಗ ಮತ್ತೆ ಅದನ್ನು ಫುಲ್ ಮಿಕ್ಸ್ ಮಾಡ್ಬೇಕು ನಾನು ಈಗ.
ಹ್ಞೂ
ಮಿಕ್ಸಪ್. ಈಗೇನು ರೆಡಿ ಚಟ್ನಿ?
ಹ್ಞೂ ಇನ್ನೂ ಪೂರ ರೆಡಿ ಆಗಿಲ್ಲ ರೀ, ಇನ್ನೊಂದು ಸಲ ಐತೆ ಹಾಕೋದು.
ಹಾಂ, ಹ್ಞೂ.
ಈಗ ಒಂದು ಸಲ ಹಾಕಿದ್ದು ರೆಡಿ ಆತ್ರಿ.
ಅಂದ್ರೆ ಮಸಾಲೆ ಭಾಳ ಐತಿ, ಇನ್ನೂ ಇಷ್ಟ ಆಗ್ಬೇಕಲ್ಲ ಅದನ್ನು.
ಹ್ಞೂ ಅಂದ್ರೆ ಅಲ್ಲಿ ಮತ್ತು ಅಮ್ಮನಾಗ ಸ್ವಲ್ಪ ತೊಗೊಂಡು ಹೋಗ್ಬೇಕಂತೇಳಿ ಚಟ್ನಿ ಭಾಳ ಮಾಡಕತ್ತೇನೆ ರೀ.
ಹ್ಞೂ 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 ಮಾಡು ಮಾಡು ಮಾಡು.
ಪಡ್ಡು ಬಿಸಿ ಬಿಸಿ ಮಾಡ್ಕೊಂಡು ತೊಗೊಂಡು ಹೋಗನ್ರಲ್ಲ ಅಮ್ಮಾಗ
ಪಡ್ಡು ಭಾಳ ಮಾಡು, ಪಡ್ಡು ಭಾಳ ಮಾಡು, ಆಮ್ಯಾಗ ಚಟ್ನಿನೂ ಭಾಳ ಮಾಡು.
ಹುಡುಗರ್ಗು.
ಹ್ಞೂ. ಈಗೇನು ಚಟ್ನಿ ರೆಡಿ?
ಚಟ್ನಿ ರೆಡಿ ಆಯ್ತು ನೋಡ್ರಿ.
ಚಟ್ನಿ ಅಂತೂ ರೆಡಿ ಆತ. ಮತ್ತು ಪಡ್ಡು ಯಾವಾಗ? ಪಡ್ಡೆ ಪಡ್ಡೆ
ಮಾಡ್ತೇನೆ ರೀ. ಫಸ್ಟ್
ಇದನ್ನು ಇದು ಪೂರ ಮಿಕ್ಸ್ ಆಗ್ಬೇಕಲ್ಲ ಇನ್ನೂ. ಇದೆ ಚಂದ ಕಾಣ್ತದೆ, ಗ್ರೀನ್ ಅದ, ಗ್ರೀನ್ ವೈಟ್.
ಹ್ಞೂ <laughs> ಮಸ್ತ್ ಕಾಣಕತ್ತದ.
ಹಾಂ, ಚಟ್ನಿ ಸ್ವಲ್ಪ ಐತಳ, ಇಷ್ಟು ಚಟ್ನಿ ಬೇಕಾ ಬೇಕು ನಮಗೆ, ಇಷ್ಟು ಚಟ್ನಿ ಬೇಕಾ ಬೇಕು ನಮಗೆ.
ಇದಕ್ಕೆ ನಾನು ಹ್ಞೂ
ತಳಿನ ಮನ್ಯಾಗ ಜಗ್ ಮಂದಿ.
ಹ್ಞೂ ಮತ್ತು ಇಲ್ಲಿ ಮನ್ಯಾಗ ಅಂದ್ರೆ ಮತ್ತೆ ಕರೆಕ್ಟ್ ಆಕತ್ರಿ.
ಹಾಂ, ಎಷ್ಟು ಚಟ್ನಿ ಆತಪ್ಪ ಅಂತ ಹೇಳಿದ್ರೆ ಮಸ್ತ್ ಆಗೈತಿ.
ಹ್ಞೂ
ಪಟ್ ಅಂತೀನಿ ಭಾಳ ಟೈಮ್ ಮಾಡಿ ಹೌದಲ್ಲ?
ಪಡ್ಡು ಭಾಳ ಟೈಮ್ ಮಾಡೈತ್ರಿ, ಅದು ಮಸಾಲೆ ಪಡ್ಡು ಮಾಡಿದ್ದಿಲ್ಲ ರೀ ನಾವು.
ಮಸಾಲೆ ಪಡ್ಡ ಫಸ್ಟ್ ಟೈಮ್ ಬಾ ಬಾ ಬಾ.
ಹ್ಞೂ
ಮಸಾಲೆ ಪಡ್ಡು ಫಸ್ಟ್ ಟೈಮ್ ಮಾಡಾಕತ್ತಿ ಅಂತ ಹೇಳಿದ್ರೆ ಟೇಸ್ಟೇನ ಮಾಡಿರ್ತೀವಿ ಬಣ್ಣಿ ಹಂಗೆ. ಈಗ ಆ ಹಿಟ್ಟು ಮಿಕ್ಸ್ ಮಾಡ್ತೇನೆ ಈಗ.
ಹ್ಞೂ
ಅದನ್ನು ಮಿಕ್ಸ್ ಮಾಡಿ ಘರ್ರ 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 ಅಂತೇಳಿ ತಗೋ ಚಮಚೆ, ಚಮಚೆ ಅದ್ರಾಗ ಐತಲ್ಲ ಚಮಚೆ. ಹಿಂಗೆ ಮಿಕ್ಸ್ ಮಾಡಿ ಮಸಾಲೆ ಪಡ್ಡು ಮಾಡಿ ಅಂಗಡಿ ಇಟ್ಟುಬಿಟ್ರೆ ಬಂದು ಬಂದು ಗಿರಾಕಿ ಕಡೆ 20-20 ರೂಪಾಯಿ ಸುಳ್ಳೋದೆ, 10 10 12 12 ಕೊಡೋದೆ.
ಹ್ಞೂ
ಹೌದಾ ಸುಮನ? ಹೋಟೆಲ್ ಹಾಕೊಂಡು ನಾವು
ಅಕ್ಕ ನೋಡ್ರಿ.
ಅದನೇ ಇದಕ್ಕೆ
ಹ್ಞೂ
ನಾನು ನಿನಗೆ ಮೊನ್ನೆ ಹೇಳಿದೆ, ಆ ನಿಮ್ಮ ಊರಿಂದ ಬರೋಬೇಕಾರೆ ಅಲ್ಲಿತ್ತೆ ಏನಿತ್ತು ಹೇಳಿ, ಪಡ್ಡಿಂತವ ಇದ್ದು ಹೊಸವು ತಗೋ ತಗೋ ಅಂತೇಳಿ ನೀ ಏನು ಮಾಡಿದ್ಯಾ?
ಏನಂತ್ರಿ? ಪಡ್ಡಿನ ತವ
ಅವತ್ತು ತಗೋದಿಲ್ಲ.
ಅಲ್ಲಿ ಇದಿದ್ದಲ್ರಿ, ಅವು ಇದ್ರಪ್ಪ ಬಿಲ್ಡಿಂಗ್ ಅಂತಾರಲ್ರಿ.
ಹಾಂ, ಬೀಡ್ ಬೀಡೆ. ಹಾಂ, ಮತ್ತೆ ಮತ್ತೆ ಇದೇನಿದೆ
ಹಾಂ, ಅಂಥವು ಇದ್ದೂರಿ ಅಲ್ಲಿ ನಮಗೆ. ಇದು ಇದ್ರದೆ ನಾನ್ ಸ್ಟಿಕ್.
ಈಗ? ಈಗ ನಿನಗೆಂತ ಬೇಕೆ?
ನಾನ್ ಸ್ಟಿಕ್ ಬೇಕ್ರಿ.
ನಾನ್ ಸ್ಟಿಕ್ ಬೇಕೇನೆ? ಹಾಂ, ನಾನ್ ಸ್ಟಿಕ್ ತೊಗೊಂತ ಅಂದ್ರೆ ಇವು ಹೆಂಗದಾವ ಅವು?
ಹೆಂಗೆ ಅದಾವ ಕೇಳಿಲ್ರಿ. ಒಟ್ಟು ನಾನ್ ಸ್ಟಿಕ್ ತವಾ ಅಂತಂದ್ರೆ ಅದಕ್ಕೆ ಹತ್ಕೊಳಂಗಿಲ್ಲ, ಏನಿಲ್ಲ, ಎಣ್ಣೆನೂ ಭಾಳ ಹಿಡಿಯಂಗಿಲ್ಲ ರೀ.
ಹ್ಞೂ. ಅಲ್ಲ, ಅಜ್ಮಾಸಿ ಹೆಂಗೆ ಒಂದಿರ್ಬೋದು.
ಇದ್ದಾವ್ರಿ ಒಂದು 150 100 ಹಂಗೆ.
ಹೌದೇನಾ?
ಹ್ಞೂ
ತರಂತುಗ ಒಂದು 4 ದಿನ, ಒಂದು 8 ದಿನ ಬಿಡ್ತದ ಬರ್ತೈತಿ.
ಹ್ಞೂ
ಈಗೇನು ಚಟ್ನಿ ಹಾಕ್ತೇನೆ ಅದಕ್ಕೆ? ಈಗ ಚಟ್ನಿ ಹಾಕಂಗಿಲ್ಲ, ಚಟ್ನಿ ತಿನ್ನಾಕಿದೆ ಪಡ್ಡೊಳಗೆ ಇದನ್ನಾಕ್ ತಗೊಂತ ಈಗ.
ಪಡ್ಡು ತಿನ್ನಕ್ರದ.
ಎಣ್ಣೆ.
ಹಾಕ ಬಿಸ್ಮಿಲ್ಲಾ ಅಂತ ಹಾಕ. ಈ ಮನೆಗೆ ಬಂದ್ಮ್ಯಾಗ ಫಸ್ಟ್ ಟೈಮ್ ಪಡ್ಡು ಮಾಡತ್ತೀಯಲ್ಲ ಇವನ್ನ.
ಹೌದ್ರಿ.
ಈಗ ಟೋಟಲ್ ಅದ್ರಾಗ ಎಷ್ಟು ಪಡ್ಡು ಹಾಕಾವು?
ಟೋಟಲ್ 4 4 8 12 ಪಡ್ಡು.
12 ಹಾಕಾವನ.
ಹ್ಞೂ,
ಈಗ ಒಂದು ಸ್ವಲ್ಪ ಎಣ್ಣೆ ಬಿಸಿ ಆಗ್ಬೇಕನ?
ಆಗೈತ್ರಿ ಎಣ್ಣೆ. ಅದ್ರ ಲಘು ಬಿಸಿ ಆಕತ್ರಿ ತವ ಒಳಗೆ.
ಹೌದು ಹೌದು ಹೌದು. ನೋಡಿ ಇಲ್ಲಿ ಬಿಸಿಯಾಗಿ ಮತ್ತೆ ಹೊಗೆ ಬರತೈತಿ.
ಹ್ಞೂ,
ಭಾಳ ಹಾಕ್ಬೇಡ, ಕರೆಕ್ಟ್ ಅದಕ್ಕೆ ಅದ್ರ ಲೆವೆಲ್ ಹಾಕ.
ಉಬ್ತತಲ್ರಿ ಅದು.
ಹಾಂ, ಅದಕ್ಕೆ ಮತ್ತೆ ಹೇಳಿದ್ ನಾನು. ಇಲ್ಲ ಹಾಕಿ ಸ್ವಲ್ಪ.
ಹ್ಞೂ, ಉಬ್ತತ್ ತಡ್ರಿ ಅದು. ಉಬ್ಬಿ ಮತ್ತೆ ಮ್ಯಾಲೆ ಬರಬಾರ್ದ್ರಿ ಅದು, ಅದಕ್ಕೆ.
ಹೌದಾ? ಈಗ ಇದು ಹಾಕಿದ ಮ್ಯಾಗ ಇದನ್ನ ಮುಚ್ಚಬೇಕನ?
ಮುಚ್ಚಿ ಮತ್ತು ಆಮೇಲೆ ತಿರುವಿ ಹಾಕ್ಯಬೇಕ್ರಿ.
ಮುಚ್ಚಿ 2 ತಾಸು ಬಿಟ್ಟು ಬಿಟ್ಟು ಬಾ ಅಂತ ಹೇಳಿದ್ರೆ ಪಡ್ಡ ಮಸ್ತ್ ಆಗಿರ್ತಾವೆ ಕರ್ರಗೆ ಎಲ್ಲ ಮಂದಿ.
2 ತಾಸು ಅದಂತೆ ನಾನು ಇದೇನ್ರಿಪ್ಪ 2 ತಾಸು ಅಂತೇಳಿ.
10 ನಿಮಿಷ ಬೇಡ ಅದಲ್ಲ,
ಒಂದು 5 ನಿಮಿಷದಾಗ ಇದಾಗ್ಬಿಡ್ತದೆ.
ಮುಚ್ಚು ಮುಚ್ಚು ಹಂಗದ ಇದ್ರ ಮ್ಯಾಗ ಈಗ
ಕರೆಕ್ಟ್ ಆಗಲ್ಲ ಅದು.
ದೊಡ್ಡ ತಗೋ. ಮತ್ತೆ ಎಣ್ಣೆ ಇದಾಗಬೇಕು ಎಣ್ಣೆ ಇದಕ್ಕೀಗ ತಿರು ಹಾಕಿ ಡೈರೆಕ್ಟ್ ಈಗ.
ಇಲ್ಲ, ತಿರುವಿ ಹಾಕ್ತೇನೆ ತಡ್ರಿ. ತಿರುವಿ ಹಾಕಿ ಆಮೇಲೆ ಎಣ್ಣೆ ಹಾಕಿ.
ಹಾಂ, ತಿರು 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 ತಿರು. ಮಸ್ತಾಗಿ ನೋಡಿ ಇವು ಒಂದು ಸೈಡ್ ಈಗ ಪರ್ಫೆಕ್ಟ್ ಆಗ್ಯಾವ, ಹೌದಲ್ಲ?
ಹ್ಞೂ,
ಇವೆಲ್ಲ ದೋಸೆ ಮಾಡೋದು, ಪಡ್ಡು ಮಾಡೋದು, ಇದನ್ನು ಯಾರು ಕಂಡುಹಿಡ್ದಾರೆ? ಹಾಂ,
ಏನೈತೇನ್ರಿಪ್ಪ,
ನೋಡಿ ಎಷ್ಟು ಚಂದ
ನಾವು ಹುಟ್ಟಿದಾಗಿಂತ್ರನು ಪಡ್ಡು ದೋಸೆ ಅದಾವ ರೀ.
ಅದಾವ ಅಲ್ಲ. ಇದನ್ನು ಕಂಡು ಹಿಡ್ದಾರೆ ಆಗ್ಬೇಕಲ್ಲ,
ಎಷ್ಟು ಚಲೋ ಆಕ ನೋಡಲ್ರಿ
ಎಷ್ಟು ಚಲೋ ಆಕಾವು. ಹೆಂಗಪ್ಪ ಅಂತ ಹೇಳಿದ್ರೆ ಇದೇ ಹಿಟ್ಟಿನಾಗ ಈಗ ದೋಸೆನೂ ಮಾಡ್ಬೋದು, ಹೌದಿಲ್ಲ?
ದೋಸೆ.
ಇದೇ ಹಿಟ್ಟಿನಾಗ ಈಗ ಪಡ್ಡು ಮಾಡ್ಬೋದು, ಇದೇ ಹಿಟ್ಟಿನಾಗ ವಡಾನು ಮಾಡ್ಬೋದು, ಇದೇ ಹಿಟ್ಟಿನಾಗ ಇಡ್ಲಿನೂ ಮಾಡ್ಬೋದು.
ಏಯ್, ನೀವು ಎಲ್ಲ ಮಾಡ್ಕೊಂಡು ಒಂದೇ ಹಿಟ್ನಾಗ ಇದು ಮಾಡ್ತಾರೇನ?
ಇಲ್ಲ, ಅದಕ್ಕೆ ಹಿಟ್ಟು ದಿಪ್ಪ ಅಳಕಿರ್ತೈತಿ ಅಲ್ಲ. ಆದರೂ ನಾ ಏನು ಹೇಳ್ತೇನಪ್ಪ ಅಂದ್ರೆ, ನಾ ಮಾಡಿದ ಜೋಕಿಗೆ ನಾ ಏನು ಹೇಳ್ತೇನೆ ಅಂತ ಹೇಳಿದ್ರೆ ನೋಡಿ ಹೆಂಗೈತಿ ಅದು.
ದೋಸೆ ಮಾಡ್ಬೋದು, ಉತ್ತಪ್ಪ ಮಾಡ್ಬೋದು ಈ ಹಿಟ್ಟೊಳಗೆ.
ಯಾಕಂತ ಹೇಳಿದ್ರೆ ಹಿಟ್ಟು ಅಳಕೈತಿ.
ಹ್ಞೂ
ಆಲ್ ರೈಟ್, ಫೈನಲಿ ಈಗ ಪಡ್ಡಂತೂ ರೆಡಿ ಆದವು. ತೆಗಿ ಈಗ ತಾಟೊಳಗೆ. 12 12 ಅಂತ ಹೇಳಿದ್ರೆ ಎರಡು ಇದ್ರೊಳಗೆ 24 ಆಕಾವಲ್ಲ,
ಹ್ಞೂ, 2 ಟೈಮ್ ಹಾಕಿದ್ರೆ 24.
24 ಅಕ್ಕಾವ. 4 ಟೈಮ್ ಹಾಕಿದಪ್ಪ ಅಂದ್ರೆ ಎಷ್ಟು ಆಕಾವು? 48 48 ಅಕ್ಕಾವ.
ಹ್ಞೂ, 36.
ಒಂದು 10 ಸಲ ಹಾಕಿಬಿಟ್ಟಿಪ್ಪ ಅಂತ ಹೇಳಿದ್ರೆ ಒಂದು 200 ಹಾಕಾವ ಅನ್ನೋದಿಲ್ಲ. ಈಗ ಮತ್ತೆ ಎಣ್ಣೆ ಹಾಕ್ಬೇಕೇನ?
ಹ್ಞೂ,
ಮತ್ತೆ ಎಣ್ಣೆ ಹಾಕೋದೆ, ಮತ್ತೇನು ಮಾಡೋದು ಈಗ ಹಿಟ್ಟು ಹಾಕೋದೆ.
ಹಿಟ್ಟು ಹಾಕೋದ್ರಿ.
ಮಸ್ತ್ ಮಸ್ತ್ ರೆಸಿಪಿ ಮಾಡಕ್ಕೆ ಕಲಿಬೇಕು. ಆಮ್ಯಾಗ ಪಡ್ಡಿನ ಜೋಡಿ ಸಾಂಬಾರು ಮಾಡಂಗಿಲ್ಲ, ಚಟ್ನಿ ಅಷ್ಟೇ ಮಾಡ್ತಾರಲ್ಲ.
ಚಟ್ನಿ ಅಷ್ಟೇ.
ಇಡ್ಲಿ ವಡ ಜೋಡಿ ಏನಪ್ಪ ಅಂದ್ರೆ ಚಟ್ನಿ ಸಾಂಬಾರು ಇದೆಲ್ಲ ಇರ್ತೈತಿ.
ಹ್ಞೂ ಹ್ಞೂ
ಎಸ್, ಏನೀಗ ಇದ್ರ ಮ್ಯಾಗ ತಾಟು ಮುಚ್ಚಬೇಕಲ್ಲ, ಇದ್ರ ಮ್ಯಾಗ ತಾಟು ಮುಚ್ಚಿಬಿಟ್ರೆ ಫಿನಿಶ್. ಈಗ ನೀನು ಪಡ್ಡಂತೂ ಮಾಡಾಕತ್ತಿ, ಈಗ ಅಷ್ಟು ಒಮ್ಮೆ ಮಾಡ್ತೇನೆ, ಹೆಂಗೆ ಮಾಡ್ತಿ?
ಹ್ಞೂ ಹಾಂ ಹಾಂ.
ಹಾಂ
ಈಗ ಇಲ್ಲಿ ನೀವು ನಾಷ್ಟ ಮಾಡಿರಿ.
ಹಾಂ
ನೀವು ನಾಷ್ಟ ಮಾಡೋ ಮಟ್ಟ ಅಂದ್ರೆ ನಾ ಮಾಡ್ಕೊತೀನಿ ಭಾಳಷ್ಟು.
ಹ್ಞೂ
ಮತ್ತು ನಾನು ನಾಷ್ಟ ಮಾಡ್ಕೊಂಡು ಕೆಳಗಿನ ಮನೆ ಕಟ್ಕೊಂಡು ಹೋಗ್ಬಿಡಣ್ರಿ.
ಹ್ಞೂ
ಹಿಟ್ಟು ಉಳಿತಪ್ಪ ಅಂದ್ರೆ ಮತ್ತೆ ಮಧ್ಯಾಹ್ನ ಬಂದು ಬಿಸಿ ಮಾಡ್ಕೊಳ್ಳೋಣಂತ್ರಿ.
ಹ್ಞೂ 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 ಹೌದು ಹೌದು ಹೌದು.
ಬಿಸಿ ಬಿಸಿ ಆದ್ರೆ ರುಚಿ ಹಾಕೋ ಮತ್ತಷ್ಟು. ಹ್ಞೂ.
ಏ ತಮನ್ನ ಬಾ, ನಿನ್ನ ಓದ್ಕೊಂಡಿ ಗುಡ್ ಗಾರ್ಲ್ ಬಾ. ಈಗ ಸ್ವಲ್ಪ ಏನು ಮಾಡ್ತೀವಿ ನೀನು? ನಾಷ್ಟ ಮಾಡು, ಫಟ್ ಪಟ್ ಬಾ, ನಾಷ್ಟ ಮಾಡ, ತಳಗಿಂಬಳಿ ಹೋಗೋಣ ಈಗ.
ಗುಂಡು ಪಂಗ್ಲೆ.
ಹಾಂ, ಗುಂಡೆ
ಗುಂಡು ಪಂಗ್ಲೆ. ಗುಂಡು ಪಂಗ್ಲೆ ಅಂತಾರೆ ಇವಕ್ರಿ.
ಇದಕ್ಕೆ?
ಹ್ಞೂ ಹ್ಞೂ
ಹೌದಾ? ಸ್ವಲ್ಪ ಇದ್ರಾಗ ನಾ ಚಟ್ನಿ ಹಾಕ, ನಾ ಟೇಸ್ಟು ಮಾಡ್ತೇನೆ, ಹೆಂಗಾಗ್ಯಾವ ಅಂತೇಳಿ ನಿನಗೆ ಅವಾರ್ಡು ಕೊಡ್ತೇನೆ ನಾನು, ಚಲೋ ಆಗಿದ್ದಪ್ಪ ಅಂತೇಳಿದ್ರೆ.
ಹ್ಞೂ ಮಾಡ್ತೀರಿ. ಹಾಂ ಸರ್, ಒಂದೇ ನಿಮಿಷ ಇರ್ಕೊ, ಸ್ವಲ್ಪ ಹಿಟ್ಟು ಹಾಕಿ ಹಾಕ್ಬಿಡ್ತೀನಿ.
ಹ್ಞೂ ಹಾಕಿ ಹಾಕಿ, ಹಿಟ್ಟು ಹಾಕಿ ಹಿಟ್ಟು ಹಾಕಿ ಹಿಟ್ಟು ಹಾಕಿ.
ಅವು ಬಿಲ್ಡಿಂಗ್ ಮಾತ್ರ ಹತ್ಕೊಂಡ್ಬಿಡ್ತಾವ್ರಿಪ್ಪ.
ಹೌದನೇ?
ಹ್ಞೂ, ಏಳಂಗ ಇಲ್ಲ ತವ್ ಬಿಟ್ಟು.
ಹಾಂ ಹಾಂ.
ಇವು ನಾನ್ ಸ್ಟಿಕ್ ಆದ್ರೆ ಎಣ್ಣೆನೂ ಭಾಳ ಹಿಡಿಯಂಗಿಲ್ಲ, ಅವಕ್ಕೆ ಹಿಡಿಯಂಗನೇ ಇಲ್ರಿ ಹಿಟ್ಟು.
ನೀವು ಇಂಥವೆಲ್ಲ ಹೇಳ್ಬೇಕಂದ್ರೆ ಅವರು ಏನು ಮಾಡ್ತಾರಪ್ಪ ಅಂದ್ರೆ ಬಿಳಿನ ಮಾಡೋದು ಬಿಡ್ತಾರೆ, ಇಂಥವು ಮಾಡ್ತಾರೆ
ಹ್ಞೂ, ಅದ್ರೊಳಗೆ ಮೆಣಸಿನ್ಕಾಯಿ ಐತೆ ನೋಡ್ರಿ.
ಅದ್ರೊಳಗೆ. ಹೌದು.
ಮಸಾಲೆ ಹಾಕಿ ನಾ ಮೆಣಸಿನ್ಕಾಯಿ ಸಣ್ಣ ಆಗಿಲ್ಲ ಅದು.
ಹಾಂ, ಇಲ್ಲ ನೀನು ಟೆನ್ಷನ್ ತಗೋಬೇಡ, ಆ ಪಡ ನೀ ತಿನ್ನ. ಯಾಕೆ ಹೇಳೆ, ರುಬ್ಬಿದ ನೀ ಅಲ್ಲ,
ಹೌದ್ರಿ.
ಏನಾಗೋದಿಲ್ಲ. ಮತ್ತೆ ಇರೋದು ಹಂಗೆ ಒಮ್ಮೆ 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 ಹಂಗೆ ಹಾಕತ್ತದ ಆತ.
ಹ್ಞೂ.
ಹ್ಞೂ, ಅದ್ರ ಮ್ಯಾಗ ತಾಟು ಮುಚ್ಚೆ, ಇದ್ರೊಳಗೆ ಚಟ್ನಿ ಹಾಕಿ. 24 ಅದಾವ ಇವು? 24 ಅಲ್ಲ, 12 ಅದಾವ.
ಹಾಂ, 12.
12 ಅದಾವಲ್ಲ ಇವು.
ಹ್ಞೂ
ಹ್ಞೂ, ನಾಷ್ಟ ಮಾಡಿ ಫಟಾಫಟ್ ಅಂಥೇಳಿ ತಳಗಿನ ಮನೆ ಒಂದು 50 ಹೊಡ್ಕೊಂಡ್ಬಿಡ್ತೇನೆ.
ಹ್ಞೂ ಹಾಕಂತೇನೆ. ಸಾಕನ್ರಿ.
ಹ್ಞೂ, ಸಾಕು.
ಈಗ ನಾವು ಇದಕ್ಕೆ ಹೋಗೋಣ ನೋಡ್ರಿ, ಅಮ್ಮನ ಮನೆಗೆ. ಇಷ್ಟ ಆದ್ರಿ ಅವನ್ ಇಷ್ಟು ಹಾಕೊಂತೀನಿ.
ಹ್ಞೂ,
ಇದನ್ನ ಇಟ್ಕೊಂಡು ಹೋಗ್ಬಿಡೋಣ, ಯಾಕಂದ್ರೆ ಇದ್ರ ಬಿಸಿ ಇರ್ತಾವ ಪಡ್ಡೆ.
ಕಡಿಮೆ ಆಗಲಿಲ್ಲ ಇವು?
ಕಡಿಮೆ ಆಕವ. ಏ ಆರಿಪ್ಪ, ಅರ್ಷಿಯ, ಸಾನಿಯಾ, ಬಾಬಾ, ಅಮ್ಮ, ಬೈಜಾನ ಅಷ್ಟ.
ಹ್ಞೂ ಹ್ಞೂ ಹ್ಞೂ, ಆಯ್ತು ನೋಡಿ. ಒಂದು 60 ಅದಾವ ಇವು?
ಎಷ್ಟು ರೂಪಾಯಿ ಎಣ್ಸಿಲ್ರಿ.
ಏನು ಹೆಚ್ಚಿಗೆ ಅದಾವ? ಹೆಚ್ಚಿಗೆ ಅದಾವ ಅವು.
ಹಾಂ.
ಆಮ್ಯಾಗ ಇಲ್ಲಿ ಅದಾವು, ಮತ್ತು ಇಲ್ಲಿ ಹಾಕ್ಬೇಕಲ್ಲ 24, ಇನ್ನೂ 24 ಅಲ್ಲ 12.
ಹ್ಞೂ, ನ್ಯಾಡ್ರಿ.
ಹ್ಞೂ, ನೀನು ನಾಷ್ಟ ಇಲ್ಲೇ ಮಾಡ್ತೀಯ, ಅಲ್ಲೋಗಿ ಮಾಡ್ತೀಯ?
ಹ್ಞೂ, ಅಲ್ಲೋಗಿ ಮಾಡ್ಕೊಂತ ನಾನು.
ಅಲ್ಲೋಗಿ ಮಾಡ್ತೀಯ? ಹಂಗಂದ್ರೆ ಫಟಾಫಟ ಎಲ್ಲ ಇದು ಡಬ್ಬ್ಯಾಗಂತೂ ಹಾಕಿ ಇನ್ನೂ ಸ್ವಲ್ಪ ಹಾಕಿಬಿಡ, ಚಟ್ನಿ ಗಿಟ್ನಿ ಹಾಕು, ಫಟಾಫಟ ಅಂತ ಹೋಗೋಣ, ಸಟ ಸಟ ಅಂತ ಬರೋಣಂತೆ.
ಸರಿ, ಚಟ್ನಿ ಒಂದು ಹಾಕೊಂತೇನೆ ಒಂದು ಹಾಳಿ ಮಾಡ್ರಿ. ಹ್ಞೂ ಹ್ಞೂ.
ಸೊ ನೋಡ್ರಿ, ಈಗ ನಾವಂತೂ ಪಡ್ಡೆಲ್ಲ ಕಟ್ಕೊಂಡ್ವಿ, ಈಗ ಮನೆಗೆ ಹೊಂಟೇವಿ. ಆಮ್ಯಾಗ ಇವತ್ತು ಮಳೆ ಮಗ್ರು ಭಾಳ ಐತಲ್ಲ?
ನಿನ್ ರಾತ್ರಿ ಮಳಿ ಜೋರ್ ಬಂತ್ರಿ, ದೊಡ್ಡ ಮಳಿ ಬಂದದ್ ನಿನ್ ರಾತ್ರಿ.
ಹೌದಾ?
ರೀ.
ಏನು ಕೇಳ್ಸಿ ಅಲ್ಲಿ ಹೋಗಿ.
ಅಲ್ಲಿ ಕೇಳಂಗಿಲ್ಲ ಏನ, ಅಲ್ಲಿ ಏನು ಕೇಳಂಗಿಲ್ಲ ರೀ.
ಹಾಂ ಹೌದಾ?
ಆರ್ ನನಗೆ ಕೇಳತ್ರಿ.
ಏನು ಕೇಳಂಗಿಲ್ಲ, ಅದು ನಿನಗೆ ಕೇಳುತ್ತೆ.
ನೀವು ಮಕ ಮಸ್ತ್ ನಿದ್ದೆ ಹೊಡಿತಿರ್ತೀರಿ.
ನೋಡಿರಿ, ಕ್ಲೈಮೇಟ್ ಅಂತೂ ಇವತ್ತು ಸಿಕ್ಕಾಪಟ್ಟಿ ಕೋಲ್ಡ್ ಅಂದ್ರೆ ಕೋಲ್ಡ್ ಆಗಿಬಿಟ್ಟೈತಿ.
ನಿನ್ನೆ ಜಳಾನ ಭಾಳ ಇತ್ತಲ್ರಿ, ನಿನ್ನ ಜಳ ಭಾಳ ಇತ್ತು.
ಹಾಂ, ಜಳ ಭಾಳ ತಿಂದಿ.
ಹ್ಞೂ, ಅದಕ್ಕೆ ರಾತ್ರಿ ಬೇಷ್ ಹಾಕ್ಯಂಬಾರ್ದೈತೆ ಮಳೆ ಎಲ್ಲರ ಮಕ್ಕಳ ಮೇಲೆ.
ಸರಿ.
ಅಮ್ಮಾರ ಪಾಪ ಮ್ಯಾಲೆ ಉಳ್ಳಾಗಡ್ಡೆ ಅವನ್ನೆಲ್ಲ ಬಿಟ್ಟಿದ್ರಂತ ಹಾಕಿ ಒಣ ಹಾಕಿ ಮಳೆ ಬರ್ತೈತೆ ಅನ್ನೋದು ಹೆಂಗೆ ಗೊತ್ತು ಪಾಪ.
ಹ್ಞೂ, ಇಲ್ಲ ಅವೇನು ಅವು ಹೆಂಗಪ್ಪ ಅಂದ್ರೆ ಅವು ವೇಸ್ಟ್. ಅವು ವೇಸ್ಟ್ ಅಂದ್ರೆ ಹೆಂಗೆ, ಅವನ್ನ ಕಟ್ ಮಾಡ್ತಾರೆ ಅವ್ರು, ಕಟ್ ಮಾಡಿ ದನಕ್ಕೆ ಹಾಕ್ತಾರೆ.
ಅವಲ್ರಿ ಉಳ್ಳಾಗಡ್ಡೆ ಚಲೋವು ತಗೊಂಬಂದು ಹಾಕಿದ್ರಂತ ಅವ್ರು ಒಣ, ಅವು ಸ್ವಲ್ಪ ಹಸಿದ್ದಂಗೆ ಇದ್ವಂತ ಒಣ ಹಾಕಿದ್ರಂತ.
ಹಾಂ ಹ್ಞೂ,
ಮಳೆ ಬರ್ತೈತೆ ಅನ್ನೋದು ಏನು ಗೊತ್ತೈತಿ ಪಾಪ.
ಹೌದು ಮತ್ತೆ.
ಸ್ಲ್ಯಾಪ್ ಮೇಲೆ ಹರಡಿ ಮಕ್ಕೊಂಬಿಟ್ರೆ ಎಲ್ಲ ತೊಯ್ದ್ಬಿಟ್ಟವು
ಹ್ಞೂ,
ತಮನ್ನ.
ನೋಡು ಮಾಡ್ತೀನಿ.
ಇವ್ರು ತಮ್ಮ ನನ್ನ ಫ್ರೆಂಡನ ಇವರು?
ಹ್ಞೂ
ಹಾ, ಶಾಲೆಗೆ ಬರ್ತಾಳೆ.
ಹೌದಾ? ತಮ್ಮ ನನ್ನ ಫ್ರೆಂಡ್ ಎಲ್ಲ ಕಡೆ ಅದಾರ ಹೋಗಿ.
ಹೌದ್ರಿ.
ಆಮ್ಯಾಗ ಈ ಏರಿಯಾ ಸುಮ್ಮನೆ ಒಂದು ಟೈಮ್
ಟಾಟಾ.
ಪೂರಾ ಕುಲ್ಲ ಕುಲ್ಲ ಜಾಗ ಐತೆಲ್ಲ ಇಲ್ಲಿ.
ಅದ ಅಮ್ಮ ಹೇಳ್ತಿದ್ದಿಲ್ರಿ, ಎಲ್ಲ ಹೊಲ ಐತ್ವಾ ಇದು, ಅವು ಹೊಲ ಐತಿ ಇಲ್ಲಿ ಎಲ್ಲ ಬರಕ್ಕೆ ಹೆದರ್ತಿದ್ರು ಮಂದಿ, ಅಷ್ಟು ಜಂಗಲ್ ಇದ್ದಂಗಿತ್ತು.
ಈಗ ನೋಡಿ ಹೆಂಗೈತಿ. ಹೌದು ಹೌದು.
ಈಗ ಹಂಗ ಹೊಲ ಇತ್ತಿಲ್ಲ ಅನ್ನಂಗೆ ಕಾಣ್ಸಂಗ ಇಲ್ಲ, ಹಂಗ ಅದಾವ ಮನೆ ಎಲ್ಲ ಅಂತ ಅನ್ನಕತ್ತಾರ ಅಮ್ಮ. ಇಲ್ಲಿ ಬಂದು ಸರ್ತಿಗೆ ಮದ ಹೇಳ್ತಾರ ಅವ್ರ ಮಾತು.
ಹಾಂ,
ನೋಡ್ರಿ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್.
ಇಲ್ಲೇ ಎಲ್ಲ ತಾನು.
ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್. ಸುಮ್ಮನೆ ನಮ್ಮ ತಾತನ ಮನೆ ನಿಂತ ತಳಗಿನ ಮನೆಗೆ ಹೋಗ್ಬೇಕಂತ ಹೇಳಿದ್ರೆ ಅರ್ಧ ತಾಸು ಬೇಕು ನೋಡಿ.
ಹ್ಞೂ ಹ್ಞೂ ಅರ್ಧ ತಾಸು ಬೇಕು, ದೂರ ಆಕತ್ರಿ.
ಹ್ಞೂ, ಎಷ್ಟು ಕಿಲೋಮೀಟ್ರ್ ಐತೆ ಅಂತೇಳಿ ಗೊತ್ತಾಗಲ್ಲ ನನಗೆ, ಅಂದಾಜು ಇಲ್ಲ.
ಹ್ಞೂ
ಹಾಂ, ದೂರ ಐತೆ ಮತ್ತೆ, ದೂರ ಐತಿ.
ಹ್ಞೂ
ಆಮ್ಯಾಗ ಒಳಗೊಳಗೆ ಹೋಗಾಕ ಒಳಗೊಳಗೆ ರಸ್ತೆ ಅದ ಅದಕ್ಕೆ, ಹೌದಲ್ಲ?
ಹ್ಞೂ ಹ್ಞೂ ಒಳಗೊಳ ರಸ್ತೆ ಇದ್ರೆ ಹೆಂಗೆ ಹೋದ್ರೂ ದೂರನ ಆಕತ್ರಿ.
ಆಮ್ಯಾಗ ಹ್ಞೂ
ಒಳಗೆ ಹೋದ್ರೂ ದೂರ ಆಕತಿ, ಸೀದಾ ಮೇನ್ ರೋಡ್ ಹಿಡಿದು ಹೋದ್ರೆ ದೂರ ಆಕತಿ.
ಹ್ಞೂ ದೂರ ಅಂದ್ರೇ ಆ ಮನೆಲಿಂತ ಈ ಮನೆಗೆ ಹೋಗ್ಬೇಕಂತ ಹೇಳಿದ್ರೆ ಅರ್ಧ ತಾಸು ಬೇಕು.
ಹ್ಞೂ ಹ್ಞೂ
ಆಮ್ಯಾಗ ಇಲ್ಲಿ ಮನೆ ಮಸ್ತ್ ಆಗತ್ತ, ಭಾಳ ಆಗತ್ತ ಮನೆ ಇಲ್ಲಿ.
ಈಗ ನಾವು ಹೋಗಕತ್ತ ರೂಟ್ ಬೇರೆ ಹೋದಿಲ್ಲ ರೀ.
ಹ್ಞೂ, ಬೇರೆ ರೋಡ್ ಮತ್ತೆ ಇದೆ.
ಹ್ಞೂ ಬಸ್ ಹಂಗೆ ಬಂದವನು.
ಅಲ್ಲಿ ಹೋದ ಬಸ್, ಹೆಬ್ಬಳ್ಳಿ ಬಸ್ ನೋಡೋದು, ಹೆಬ್ಬಳ್ಳಿ ಸುಳ್ಳ ಆ ಬಸ್ ಇದೆ.
ಹ್ಞೂ ಹ್ಞೂ ಸುಬಳ್ಳಿ
ಹಾಂ, ಶಿವಳ್ಳಿ ಆ ಬಸ್ ಇದೆ.
ಸುಳ್ಳನ್. ಹ್ಞೂ, ಸುಳ್ಳು ಹೆಂಗೆ ಹೋಗತ್ತಲ್ಲ.
ಹ್ಞೂ, ಸುಳ್ಳ ಬಸ್, ಸುಳ್ಳ ಹೆಬ್ಬಳ್ಳಿ ಎಲ್ಲ ಅಲ್ಲಿ ಅವು.
ಹ್ಞೂ
ಆಮ್ಯಾಗ ಈಗ ಸಾಯನಗರ್ ರೋಡ ಮಸ್ತ್ ಆಗತೈತಿ ಈಗ. ಅದಾದಪ್ಪ ಅಂತ ಹೇಳಿದ್ರೆ ಬಸ್ ಅಂತೂ ಮಸ್ತ್ ಹೋಕ್ಕಾವು, ನೋಡಾಕದು ಚಂದ ಕಾಣ್ತೈತಿ.
ಡಬಲ್ ಡಬಲ್ ರಸ್ತೆ ಹಾಕವಲ್ರಿ.
ಹಾಂ,
ಅಮ್ಮ ಒಂದು ಇದು ಹಾಕ್ಲ ಇಲ್ಲಿ ಬಂದತ್ತಲ್ಲ
ಅಮ್ಮಾರ ಆಕಳ,
ಯಾರ್ದು?
ನೋಡ್ರ.
ಅಮ್ಮಾರ ಆಕಳ ಇಲ್ಲ ಬಂದೈತಿ.
ಅಮ್ಮಾರ ಆಕಳ ಅಲ್ಲ ಅದು ತಮನ್ನ, ಅಮ್ಮಾರ ಆಕಳ ಅಲ್ಲ ಅದು. ಸುಮ್ಮನೆ ಸಾಲಿರ್ಬೇಕಲ್ಲ ಇದು ಮುಂದಿಂದ.
ಹಾಂ, ಅದು ಶಾಲೆ ರೀ.
ಹೌದಾ, ಸ್ಕೂಲ್ ನೋಡಿದ್ದೆ.
ಹ್ಞೂ
ಆಮ್ಯಾಗ ಇದೇ ರೋಡ್ ಮ್ಯಾಗ ಹೋಕ್ಕವು ಹೆಬ್ಬಳ್ಳಿ ಸುಳ್ಳ ಬಸ್.
ಹ್ಞೂ ಕರ್ನಾಟಕ ಸ್ಕೂಲ್ ರೀ ಅದು.
ಯಾವ್ದು ಇದೆ? ಹಾಂ,
ಹ್ಞೂ
ಬರ್ರಿ ಈಗ ಪಟ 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 ಹೋಗೋಣ. ಸಾಯಿನಗರ್ ಬಂತಪ್ಪ ಅಂದ್ರೆ ಮತ್ತೆ ಬ್ಲಾಗ್ ಸ್ಟಾರ್ಟ್ ಮಾಡೋಣಂತೆ.
ಹಾಂ
ಇಲ್ಲಿ ನೋಡಿ, ಇಲ್ಲಿ ಇದು ಮಾಡತ್ತಾರೆ, ಕೊಡ್ಲಿ ಕುಡ್ಗೋಲು ಇದೆಲ್ಲ.
ಹೌದು.
ಆಮ್ಯಾಗ ಇಲ್ಲಿ ಮಾಡತ್ತಾರ ನೋಡಿ.
ಇಲ್ಲಿ ಕೆಲಸ ಮಾಡಾಕತ್ತಾರ ಈಗ.
ಮಾಡಕತ್ತಾರ್ರಿ. ಇದು ನೋಡ್ರಿ, ದೊಡ್ಡ ಹೊಂಡ ಹಾಕಿದ್ರಿ ಇಲ್ಲಿ, ಗಾಡಿ ಪಡೆ ಅಡ್ಡಾಡ್ಬಾರ್ದು ಅಂತೇಳಿ ಗಾಡಿ ಬಿಟ್ಟು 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 ಅದ್ರಾಗ ಹೊಂಡ ಕಡೆ ಬಿಟ್ಟಾರ.
ಆದರೂ ಹಾಂ ಹಾಂ ಇಲ್ಲಿ ಕೆಲಸ ನಡೆದೈತಿ, ಆದರೂ ಗಾಡಿ ಹಿಂಗೆ ಅಡ್ಡಾಡ್ತಾವೆ. ಯಾಕಂತ ಹೇಳಿದ್ರೆ ಇದೈತಲ್ಲ ರೋಡ್ ಇದೆ, ಇದು ಭಾಳ ಶಾರ್ಟ್ಕಟ್ ಆಕೈತಿ ಇದೆ.
ಹ್ಞೂ, ಶಾರ್ಟ್ಕಟ್ ರೋಡ್ರಿ ಇದು.
ಹಾಂ, ಹಿಂಗಾಗಿ ಗಾಡಿ ಇಲ್ಲೇ ಹೋಕ್ಕಾವು. ಇಲ್ಲೆಲ್ಲ ಅಂಗಡಿ ಅದಾವು, ಇನ್ನೂ ಕೆಲಸ ನಡೆದೈತಿ. ಕೆಲಸ ಯಾಕೆ ಸ್ಲೋ ಆಕತ್ತಪ್ಪ ಅಂತ ಹೇಳಿದ್ರೆ ಇಲ್ಲಿ ಮನೆಯೆಲ್ಲ ಅದಾವಲ್ಲ, ಅವು ರೋಡಿಗೆ ಹೋಗಿದ್ದ ಜಾಗ ಐತಲ್ಲ, ಅದು ಕರೆಕ್ಟ್ ಹಿಂಗೆ ಮನೆ ತಕ್ಕೊಂತ ತಕ್ಕೊಂತ ಹೋಗ್ಬೇಕು.
ಹಾಂ,
ಆಮ್ಯಾಗ ಏನಾಗ್ಬೇಕಿದೆ, ಇದು ಜಾಗ ರೋಡ್ ಹಾಕೊಂತ ಹೋಗ್ಬೇಕು.
ಆಗಲ್ಲ ಆಕತ್ತ.
ಹಾಂ, ಹಿಂಗಾಗಿ ಸ್ವಲ್ಪ ಟೈಮ್ ಹಿಡಿತೈತಿ. ಇಲ್ಲಿ ನೋಡಿ, ಇಲ್ಲಿ ಸುಮ್ಮನೆ ಏನು ಹೇಳಿಯಲ್ಲ ಗಿಡ ಬಡ್ಡಿ ಇವು.
ದೊಡ್ಡ ದೊಡ್ಡ ಗಿಡ ಐತವಲ್ರಿ, ಅದ್ರ ಬಡ್ಡೆ ನೋಡ್ರಿ ಹೆಂಗೆ ಕೊರ್ತಾರ ನೋಡ್ರಿ, ಅವ್ನು ಎಷ್ಟು ತಪ್ಪದ ಬಡ್ಡಿ.
ಹಾಂ, ಕಡ್ದು ಕಡ್ದು ಹಾಕ್ಯಾರ ನೋಡಿ ಇಲ್ಲಿ. ಮಷಿನ್ನೇ ಕಡ್ದಿದ್ದವು, ಮಷಿನ್ನೇ ಕಡ್ದಿದ್ದಲ್ಲ, ಕೊರ್ದಿದ್ದು.
ಹ್ಞೂ, ಕೊರ್ದಿದ್ ಕೊರ್ದಿದ್.
ನೀ ಏನು ಅಂಗಡಿಗೆ ಬರ್ತೀಯ?
ನಾ ಅಂಗಡಿಗೆ ಹೋಗಿ ಬರ್ತೇನೆ ರೀ, ನೀವು ಪಡ್ಡು ಆರ್ತವ ಅಮ್ಮ ಕೊಡು ನಡ್ರಿ, ನಾ ಅದನ್ನ ತೊಗೊಂಡು ಹಂಗೆ ಬರ್ತೇನೆ.
ಹಾಂ ಹ್ಞೂ, ಆಯಿತು ಆಯಿತು, ಹಾಂ ಆಯಿತು.
ತಮ್ಮನ ಕರ್ಕೊಂಡು ಹೋಗ್ತೀನಿ ನಾನು, ನೀವು ಹೋಗ್ರಿ.
ಈಗ ನೋಡ್ರಿ, ಸುಮನ್ ಅಂತ ಅಂಗಡಿ ಹೋಗಾಳ. ನಾ ಈಗ ಜಸ್ಟ್ ಮನೆಗೆ ಬಂದೆ. ನಮ್ಮ ಅವರನ್ನ ಮಾಡಾಕತ್ತಾರ. ಕ್ಯಾಕ್ರಿಮ್ಮ?
ಹತ್ತಾಗತ್ತೆ ನೋಡ್ಪ.
ಹ್ಞೂ, ಇದು ನಮ್ಮ ಡ್ಯಾಡಿದ ವಸ್ತ್ರ, ಡ್ಯಾಡಿ ಟೊಪ್ಪಿಗೆ. ಅಂದ್ರೆ ನೋಡ್ರಿ, ನಮ್ಮ ಅವ್ವಾರು ಎಷ್ಟು ಜೀವ ಅದ ಡ್ಯಾಡಿ ಮ್ಯಾಗ ಇನ್ನು. ನೋಡ್ರಿ, ಈಗ ಫೈನಲಿ ಮನೆಗಂತೂ ಬಂದ್ವಿ. ಇಲ್ಲಿ ಬ್ಯಾಗು ಇಟ್ಟೇನಿ. ಮನೆ ನೋಡ್ರಿ ಫುಲ್ ಸೈಲೆಂಟ್ ಐತಿ. ಯಾಕ್ರಿಪ್ಪ ಅಂತ ಹೇಳಿದ್ರೆ ನಮ್ಮ ಆರಿಪ ಹೊಲ್ಗೆ ಕ್ಲಾಸಿಗೆ ಹೋಗ್ಯಾಳ್ರಿ. ಆಮ್ಯಾಗ ಸಾನ್ಯಾನೆಲ್ಲ ಹೊರಗೆ ಹೋಗ್ಯಾಳೆ, ಹರ್ಷನ ಹೊರಗೆ ಹೋಗ್ಯಾಳೆ. ನಮ್ಮ ಅಪ್ಪ ಜಳಕ ಮಾಡತ್ತಾರೆ. ಏ ಬಂದ್ರಿ, ಬರ್ರಿ ಬರ್ರಿ.
ಅಮ್ಮ ಹೆಂಗಾಗ್ಯಮ್ಮ ಪಡ್ಡು ಚಟ್ನಿ?
ಹೋಬೆ. ಅಯ್ಯ ಮಸ್ತ್ ಆಗ್ಯಾವಲ್ ಬೇ.
ಚಲೋ ಆಗ್ಯಾವ ರೀ?
ಹ್ಞೂ, ಭಾಳ ಚಲೋ ಆಗ್ಯಾವ ಬಿಡಿ. ಇದ್ರಾಗ ಶೇಂಗಾ ಕಾಳು ಹಾಕ್ಯಾಗನ.
ಅದ್ರೊಳಗೆ ನೆನೆ ಹಾಕೊಂಡ್ ಹಾಕಿದ್ದೆ ಅಮ್ಮ, ಅವು ಮಿಕ್ಸಿ ಒಳಗೆ ಒಂದೊಂದು ಇದಾಗಿ ಚಲೋ ಆಗ್ಯಾವಲ್ರಿ?
ಹ್ಞೂ, ಮಸ್ತ್ ಆಗ್ಯಾವ ಬಿಡು. ಹೌದು, ಚಲೋ ಆಗ್ಯಾವ. ಹ್ಞೂ, ಭಾರಿ ಚಲೋ ಆಗ್ಯಾವ.
ಬಾಬಾರ್ ಜಳಕ ಮಾಡತ್ತಾರನ್ರಿ?
ಹ್ಞೂ, ಬರ್ತಾ ಅವರು ಬಂದು ಬಿಸಿ ಬಿಸಿ ಪಡ್ಡು ಹೊಡಿತಾರೆ.
ಹ್ಞೂ ಅರಿಪ ತಿನ್ ನೀನು ಪಡ್ಡ.
ಹ್ಞೂ
ಸಾನಿ ಹರ್ಷ ಶಾಲಿಗೆ ಹೋಗ್ಯಾರನ?
ಹ್ಞೂ
ಹ್ಞೂ, ಬರ್ತಾರ ತಗ ಈಗ ಅವರು ಬಂದು ತಿಂತಾರೆ. ಅದೊಂದ್ರ ತೆಗೆದ್ಬಿಡು ಕೊಟ್ರೊಳಗೆ ಚಟ್ನಿ, ಅದ್ರಾಗ ಇಡ್ಬೇಡ. ಅಮ್ಮ ವಿಜಯಲಕ್ಷ್ಮಿ ಅನ್ನೋರು ಕಮೆಂಟ್ ಮಾಡ್ಯಾರಮ್ಮ, ಅವರು ಭಾಳ ಸಲ ಮಾಡಿದ್ರು ಕಮೆಂಟ್ ರೀ.
ಹ್ಞೂ ಹ್ಞೂ ಬೇ. ಹ್ಞೂ
ನಾವು ಕಾರ್ಟೂನ್ ವಿಡಿಯೋ ಅದು ಮಾಡೋಕೆ ಮುಂದೆ ಏನು ನಮಗೆ ಆಶೀರ್ವಾದ ಮಾಡ್ಸೋಕ್ಕಾಗ್ಲಿಲ್ಲ ರೀ.
ಹ್ಞೂ
ಅವ್ರ ಮಗಳು SLC ಓದಾಕತ್ತಾಳಂತ್ರಿ, ಫಸ್ಟ್ ಕ್ಲಾಸ್ ಬರಲಿ ಅಂತೇಳಿ ಅವ್ರ ಮಗಳಿಗೆ ಆಶೀರ್ವಾದ ಮಾಡಿರಿ.
ಹಾಂ.
ಮತ್ತು ಅವ್ರ ಮನ್ಯಾಗ ಎಲ್ಲರಿಗೂ ಆರಾಮಿರಲಿ ಅಂತಂದೇಳಿ ಅವ್ರಿಗೆ ಎಲ್ಲರಿಗೂ ಆಶೀರ್ವಾದ ಮಾಡಮ್ಮ ಅವ್ರ ಕುಟುಂಬಕ್ಕೆ.
ಇವ ದೇವ್ರ ಬೀಪಾತ್ಮನ ಆಶೀರ್ವಾದದಿಂದ, ಸಿದ್ದಪ್ಪಜ್ಜಂದು ಮಲ್ಯಾರಜ್ಜಂದು ಅವ್ರ ಮನ್ಯಾಗ ಆಶೀರ್ವಾದದಿಂದ, ಮನೆಯ ಮಂದಿಯವ್ರ ಆಶೀರ್ವಾದದಿಂದ ಅವ್ರೆಲ್ಲರೂ ಆರಾಮದಿದ್ದ ಇರಲಿ, ಸಂತೋಷ ಆಗಿರಲಿ.
ಹ್ಞೂ
ಅವ್ರ ಮನ್ಯಾಗ ಸುಖ ಸುಖ ಅನ್ನೋದು ತುಂಬಿ ತುಳುಕ್ಲಿ.
ಹ್ಞೂ
ಅವ್ರು ಎಲ್ಲಾರು ಬೇಡಿದ ಭಾಗ್ಯ ಕೊಡಲಿ ದೇವರು. ಅವ್ರಿಗೆ ಅವ್ರು ಏನು ಬೇಡಿರ್ತಾಗ ಎಲ್ಲ ಭಾಗ್ಯ ಕೊಡಲಿ. ಅವ್ರ ಮಗಳು ಫಸ್ಟ್ ಕ್ಲಾಸ್ ಪಾಸ್ ಆಗ್ಲಿವ.
ಹ್ಞೂ
ಬಂದು ಸಿದ್ದಪ್ಪಜ್ಜಗೆ ಹಣಕಾಯಿ ಮಾಡಿಸ್ಕೊಂಡು ಬೀಪಾತ್ಮ್ಯಾಗ ಸಕ್ಕರೆ ಉಜ್ಕೊಂಡು ಅವ್ರ ಮಂದಿಯವ್ರಿಗೆ ಹೋಗಿ ಮಲ್ಯಾರಜ್ಜಗೆ ಹೋಗಿ ಬಾ ಅನ್ನುವ.
ಹ್ಞೂ
ದೇವ್ರ ಆಶೀರ್ವಾದ ಐತೆ ಅವ್ರ ಮ್ಯಾಗ. ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತ್ವ.
ಮತ್ತು ಇನ್ನೊಬ್ರು ರೇಖಾ ಅನ್ನೋರು ಕಮೆಂಟ್ ಮಾಡ್ಯಾರಿ, ಅವರು ಯಾರು ಯಾವ ಹುಡ್ಗಗೆ ಇಷ್ಟಪಟ್ಟಾರ ಆ ಹುಡ್ಗನ ಜೋಡಿನ ಮದುವೆ ಆಗಲಿ ಅಂತೇಳಿ ಅವ್ರಿಗೆ ಆಶೀರ್ವಾದ ಮಾಡಮ್ಮ.
ಹ್ಞೂ ಇವ ದೇವ್ರ ಆಶೀರ್ವಾದದಿಂದ ದೇವ್ರದ ಇದ್ದಿದ್ದ ಬಿ ಫಾತ್ಮಂದು ಸಿದ್ದಪ್ಪಜ್ಜಂದು ಮೈಲಾರಜ್ಜಂದು ಅವ್ರ ಮಂದಿಯವ್ರ ಆಶೀರ್ವಾದದಿಂದ ಅವ್ರು ಏನು ಮನಸ್ನ್ಯಾಗ ಅಂದ್ಕೊಂಡಿರ್ತಾಗ ಅವ್ರ ಮನ್ಸಿನ ತಕ್ಕ ಆಗ್ಲಿವ.
ಹ್ಞೂ
ದೇವರು ಸತ್ತುಳ್ ದೇವರು ಕಣ್ ತೆಗಿಲಿ, ಬಿ ಫಾತ್ಮಾ ಸಿದ್ದಪ್ಪಜ್ಜ ಕಣ್ ತೆಗಿಲ್ವಾ.
ಹ್ಞೂ
ಅವ್ರು ಬಂದು ಅವ್ರದ್ದು ಆತಂದ್ರೆ ಆಕ್ಕತಿ, ಏನು ಚಿಂತೆ ಮಾಡಬೇಡ ಅನ್ನೋ.
ಹ್ಞೂ
ದೇವ್ರ ಆಶೀರ್ವಾದ ಐತಿ, ಮಂದಿಯವ್ರ ಆಶೀರ್ವಾದ ಐತಿ, ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಮೈಲಾರದೇವ್ರ ಆಶೀರ್ವಾದ ಐತಿ, ಎಲ್ಲ ದೇವ್ರ ಆಶೀರ್ವಾದ ಐತಿ.
ಹ್ಞೂ
ಅವ್ರದ್ದು ಲಗ್ನ ಆತಂದ್ರೆ ಕಂಕಣ ಬಲ ಕೂಡಿ ಬಂದೈತಿ.
ಹ್ಞೂ
ಲಗ್ನ ಆತಂದ್ರೆ ಬಂದು ಅವ್ರಿಗೆ ಸಕ್ಕರೆ ಒದಿಸ್ಕೊಂಡು ಅವ್ರಿಗೆ ಹಣಕಾಯಿ ಮಾಡಿಸ್ಕೊಂಡು ಮಂದಿರ್ಗೆ ಹೋಗಿ ಬಾ ಅನ್ನುವ. ದೇವ್ರ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಆಯುಷ ಅನ್ನೋರು ಕಮೆಂಟ್ ಮಾಡ್ಯಾರಿ, ಅವ್ರಿಗಿನ್ನೂ ಮದುವೆ ಆಗಿಲ್ಲ ರೀ, ಅವ್ರಿಗೂ ಮದುವೆ ಆಗಲಿ ಅಂತೇಳಿ ಆಶೀರ್ವಾದ ಮಾಡಮ್ಮ.
ಇವ ಲಗೂನ ಬಿ ಫಾತ್ಮಂತ ಇದ್ದಿದ್ದ, ಸಿದ್ದಪ್ಪಜ್ಜಂದ ಇದ್ದಿದ್ದ, ಅವ್ರ ಮಂದಿರದ ಇದ್ದಿದ್ದ ಲಗೂನ ಹೋಗಿ ಕಂಕಣ ಬಲ ಕೂಡಿ ಬರ್ಲಿವ.
ಹ್ಞೂ
ಅವ್ರು ಬೇಡಿದ ಭಾಗ್ಯ ಸಿಗಲಿ, ಅವ್ರು ಅಂದ್ಕೊಂಡಂಗೆ ಮನ್ಸಿನ ತಕ್ಕ ಅವ್ರಿಗೆ ಆಗಲಿ. ಬಿ ಫಾತ್ಮಂದು ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ. ಆತಂದ್ರೆ ಆಕ್ಕತಿ.
ಹ್ಞೂ
ಬಂದು ಅವ್ರಿಗೆ ಸಕ್ಕರೆ ಒದಿಸ್ಕೊಂಡು ಅವ್ರಿಗೆ ಹಣಕಾಯಿ ಮಾಡಿಸ್ಕೊಂಡು ಹೋಗನ್ವ. ದೇವ್ರ ಆಶೀರ್ವಾದ ಐತಿ, ಸದಾ ಅವ್ರ ಮ್ಯಾಗ ದೇವ್ರ ದಯಾ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಹ್ಞೂ.